ಹಲೋ ಮಕ್ಕಳೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು ಸಮಾಂತರ ಶ್ರೇಣಿಗಳು ಅಂದ್ರೆ ಗಣಿತ ವಿಷಯದಲ್ಲಿ ಹೇಗೆ ಉತ್ತಮ ಅಂಕ ಗಳಿಸಬೇಕಂತೇಳಿ ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದ್ದೆ. ಆ ಸೀರೀಸಲ್ಲಿ ನೀಲನಕ್ಷೆ, ಸಮಾಂತರ ಶ್ರೇಣಿಗಳು ಭಾಗ 1, ಭಾಗ 2, ಭಾಗ 3 ಹಾಗೂ ವಾಸ್ತವ ಸಂಖ್ಯೆಗಳು ಭಾಗ 1, ಭಾಗ 2 ಇವುಗಳ ಬಗ್ಗೆ ಹಿಂದಿನ ತರಗತಿಯಲ್ಲಿ ಸ್ಟಡಿ ಮಾಡಿದ್ವಿ. ಅಂದರೆ ನಾನು ಯಾಕೆ ವಾಸ್ತವ ಸಂಖ್ಯೆಗಳಂತ ಎದಕ್ಕೆ ಹೇಳಿದ್ನಪ್ಪ ಅಂದ್ರೆ, ಗಣಿತನ 5 ಭಾಗ ಮಾಡಿ 5 7 ಭಾಗಗಳು ಮಾಡಿದಾಗ ನಂಬರ್ ಸಿಸ್ಟಮ್ ಸಂಖ್ಯಾ ಪದ್ಧತಿ ಮೇನ್ ಅಂದ್ರೆ ಅಂಕಗಣಿತ ಮೇನ್ ಆಗುತ್ತೆ. ಅಂಕಗಣಿತದಲ್ಲಿ ಬರ್ತಕ್ಕಂಥದ್ದು ವಾಸ್ತವ ಸಂಖ್ಯೆಗಳು ಒಂದೇ 10ನೇ ತರಗತಿಯಲ್ಲಿ ಅದನ್ನು ಮುಗಿಸಿದ್ದಾಯಿತು. ಈಗ ಅಂದ್ರೆ ಮತ್ತೆ ಆರಂಭದ ಅಂದ್ರೆ ಪಠ್ಯದ ಮೊದಲ ಪಾಠ ಸಮಾಂತರ ಶ್ರೇಣಿಗಳನ್ನು ಕೂಡ ನೋಡಿ ಹಿಂದಿನ ತರಗತಿಯಲ್ಲಿ ನೋಡಿ ನಾವು ಹಿಂದಿನ ತರಗತಿಯಲ್ಲಿ ನಾವು ಬೀಜಗಣಿತ ಸ್ವಲ್ಪ ಟಫ್ ಅಂತಿರಲ್ಲ, ಅದನ್ನು ಯಾವ ಥರ ಈಸಿಯಾಗಿ ಬಿಡಿಸ್ಬೇಕಂತೇಳಿ ಸುಲಭವಾಗಿ ಹೇಳ್ಕೊಡ್ತೀವಿ ನೋಡ್ರಿ. ಫಸ್ಟ್ ಬೀಜಗಣಿತದಲ್ಲಿ ಇವತ್ತು ಹೇಳೋ ಚಾಪ್ಟರ್ ಯಾವುದಪ್ಪ ಅಂತಂದ್ರೆ ಬೀಜಗಣಿತ ಅಧ್ಯಾಯ 3, ಒಂದು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಜೋಡಿಗಳು. ಆ ಪಾಠದಲ್ಲಿ ಬರ್ತಕ್ಕಂಥ ಯಾವ ಆಧಾರದ ಮೇಲೆ ಹೇಗೆ ಪ್ರಶ್ನೆಗಳು ಬರ್ತಾವ, ನಾವು ಅದನ್ನು ಯಾವ ಥರ ಸಾಲ್ವ್ ಮಾಡೋದು, ಮತ್ತು ಹಿಂದಿನ ಪ್ರಶ್ನೆ ಪತ್ರಿಕೆಯ ಬಹು ಆಯ್ಕೆ ಪ್ರಶ್ನೆಗಳ ಬಗ್ಗೆ ಈ ಪಾಠದಲ್ಲಿ ವಿವರಣೆ ಕೊಡ್ತೀನಿ ನಾನು. ವಿಡಿಯೋನ ಸ್ಕಿಪ್ ಮಾಡಿ ಕೊನೆವರೆಗೂ ನೋಡಿದಾಗ ಮಾತ್ರ ನಿಮ್ಗೆ ಈ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ಅರ್ಥ ಆಗಲ್ಲ. ಈಗ ಯಾವ ತಡ ಮಾಡೋದು ಬೇಡ, ಪಾಠ ಮಾಡೋದು ಅಂದರೆ ನಮ್ಮ ಅಧ್ಯಾಯದ ಬಗ್ಗೆ ಕೇಳ್ಕೊಳ್ಳೋಣ. ನಾನು ಹೇಳಿದ್ನಲ್ಲ, ಯಾವುದೇ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಒಂದು ಕೊಟೇಶನ್ ಮೂಲಕ ಚಾಲೂ ಮಾಡ್ತೀನಿ ಅಂತ. ಆ ಕೊಟೇಶನ್ ಈಗ ನೋಡ್ರಿ. Algebra has taught me how to replace the x's, how to be replaced, how to be equal, how to be prove myself, and most specially taught me how to find right one. ಅಂದ್ರೆ ಬೀಜಗಣಿತ ಎಂಬ ವಿಷಯ ಏನು ಯಾವ ಥರ ಹೇಳುತ್ತಂದ್ರೆ, ಗೊತ್ತಿರ್ಲಾರ್ದಂಥ ಬೆಲೆಗಳನ್ನು ಕಂಡುಹಿಡಿಯೋ ಮಾರ್ಗನೇ ಬೀಜಗಣಿತ. ಅಂದ್ರೆ ಗೊತ್ತಿರ್ಲಾರ್ದ ಅಂದ್ರೆ ಎಕ್ಸ್ ವ್ಯಾಲ್ಯೂ, ಅನ್ನೋನ್ ವ್ಯಾಲ್ಯೂಸನ್ನು ಸರಿಯಾಗಿ ಕಂಡುಹಿಡೋದನ್ನು ಎಕ್ಸ್ ಅಂತ ಕರಿತೀವಿ. ಅನ್ನೋನ್ ವ್ಯಾಲ್ಯೂ ಏನು ಕರಿತೀವಿ ನಾವು? ಎಕ್ಸಸ್. ಅಂದ್ರೆ ಇದೇನಾಗತ್ತಂದ್ರೆ ನಮ್ಮ ಜೀವನದಲ್ಲಿ ಬರುವಂಥ ಹಳೆ ಕೆಟ್ಟ ನೆನಪುಗಳು ಅಂತಂದ್ರೆ ಕೆಟ್ಟ ನೆನಪುಗಳನ್ನು ಮರೆತು ಯಾವುದನ್ನ ಒಳ್ಳೆ ರೀತಿಯಾಗಿ ನಡ್ಕೊಂಡು ಹೋಗ್ಬೇಕು. ಅಂದ್ರೆ ಎಲ್ಲರನ್ನೂ ಸಮಾನವಾಗಿ ಯಾವ ಥರ ಅಂದ್ರೆ ಸಮೀಕರಣಗಳನ್ನು ಸರಿದೂಗಿಸುವುದು ಯಾವ ಥರ, ಸಮೀಕರಣ ಯಾವ ಥರ ಸರಿದೂಗಿಸು ಆ ಥರ ನಿಜ ಜೀವನದಲ್ಲಿ ಕೂಡ ಸಮವಾಗಿ ಯಾವ ಥರ ಇರ್ಬೇಕು ಅನ್ನೋದನ್ನ ಬೀಜಗಣಿತ ಹೇಳ್ತು. ಇನ್ನೊಂದು ಸ್ಪೆಷಲ್ ಅಂದ್ರೆ ಮತ್ತೆ how to prove myself ಅಂದ್ರೆ ನನ್ನನ್ನು ನಾನು ಹೇಗೆ ಪ್ರೂವ್ ಮಾಡ್ಕೋಬೇಕು ಅದನ್ನ ಅನ್ನೋದನ್ನ ಯಾವ್ದು ನನಗೆ ಯಾವ್ದು ಟೀಚ್ ಮಾಡುತ್ತಂದ್ರೆ ಬೀಜಗಣಿತ ಎಂಬ ವಿಷಯ. ಇನ್ನೊಂದು ಮೋಸ್ಟ್ ಸ್ಪೆಷಲ್ ಅಂದ್ರೆ ವಿಶೇಷವಾದ ಥಿಂಕ್ ಏನಪ್ಪ ಅಂದ್ರೆ how to find right one, ಅಂದರೆ ಯಾರು ಸರಿ ಯಾರು ತಪ್ಪು ಅನ್ನೋದನ್ನ ಗಣಿತ ವಿಷಯ ಯಾರು ಮಾಡಿದ್ರು ನೋಡ್ರಿ. ಅನಾಲಿಟಿಕ್ಸ್ ಮಾಡಿದಾಗ ಮಾತ್ರ, ಅಂದ್ರೆ ಅನಲೈಸ್ ಮಾಡಿದಾಗ ಮಾತ್ರ ಅದು ಕರೆಕ್ಟಾ ರೈಟಾ ರಾಂಗ್ ಅನ್ನೋದನ್ನ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಅದೇ ರೀತಿ ಬೀಜಗಣಿತ ಜಾಸ್ತಿ ಮೈಂಡ್ಗೆ ಅಂದರೆ ಮೆದುಳಿಗೆ ಕೆಲಸ ಕೊಡೋದ್ರಿಂದ ಯಾವ ಥರ ಯಾವುದನ್ನು ಕರೆಕ್ಟಾಗಿ ಚೂಸ್ ಮಾಡೋಕೆ ಅನ್ನೋದನ್ನು ಬೀಜಗಣಿತ ಕಲಿಸ್ಕೊಟ್ಟು ಅಂತ ಹೇಳ್ತಾ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೀಜಗಣಿತ ಅಧ್ಯಾಯ 3, ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಜೋಡಿಗಳು. ಸರ್, ಇದ್ರಾಗ ಯಾವ ಥರ ಕ್ವಶನ್ಸ್ ಫ್ರೇಮ್ ಆಗ್ತಾವಪ್ಪ ಅಂತಂದ್ರೆ, ಫಸ್ಟಿಗೆ ನಾನು ಅನುಪಾತಗಳ ಹೋಲಿಕೆ ಮೇಲೆ, ಅಂದರೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಆಧಾರದ ಮೇಲೆ ನಾನು 3 ಪಾಯಿಂಟ್ಸ್ ರೆಡಿ ಮಾಡಿದ್ದೆ. ಆ 3 ಪಾಯಿಂಟ್ಸ್ ಮೇಲೆ ಭಾಳಷ್ಟು ಕ್ವಶನ್ಸ್ ರಿಪೀಟ್ ಆಗ್ಯಾವ. ಅವ್ರನ್ನ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಂಡು ಹೋಗ್ತೀನಿ. ಅಂದ್ರೆ ಅನುಪಾತಗಳ ಹೋಲಿಕೆ ಮೇಲೆ ಬಹು ಆಯ್ಕೆ ಅಥವಾ ಒಂದು ಅಂಕದ ಪ್ರಶ್ನೆ. ಅಂದ್ರೆ ಪ್ರತಿ ವರ್ಷ ಒಂದು ಅಂಕದ ಪ್ರಶ್ನೆಯಾಗಿ ಅನುಪಾತಗಳ ಹೋಲಿಕೆಯ ಮೇಲೆ ಬಹು ಆಯ್ಕೆ ಪ್ರಶ್ನೆ ಪ್ರತಿ ವರ್ಷ ರಿಪೀಟ್. ಅದನ್ನು ಮುಂದೆ ಈ ವರ್ಷ ಈ ಪಾಠದಲ್ಲಿ ಮಾಡಿ ತೋರಿಸ್ ನಾನು. ಅವನು ಯಾವ ಥರ ಕ್ವಶನ್ ಕೊಡ್ತಾನಪ್ಪ ಅಂದ್ರೆ, ಯಾವ್ದಾರ ಎರಡು ಸಮೀಕರಣ ಕೊಡ್ತಾನೆ, ಅವುಗಳ ಅನುಪಾತಗಳನ್ನು ಕೊಡ್ತಾನೆ. ಅನುಪಾತಗಳನ್ನು ಹೋಲಿಸಿ ನಾವು ಚಲಿಸುವ ರೇಖೆಗಳ, ಛೇದಿಸುವ ರೇಖೆಗಳ ಅಥವಾ ಸಮಾಂತರ ರೇಖೆಗಳ ಹೇಳು. ಆ ಥರ ಪ್ರತಿ ವರ್ಷ ಬಹು ಆಯ್ಕೆ ಪ್ರಶ್ನೆ ಫಿಕ್ಸ್ ಇರುತ್ತೆ. ಪ್ರತಿ ವರ್ಷ ಅನುಪಾತಗಳ ಹೋಲಿಕೆ ಮೇಲೇ ಬಹು ಆಯ್ಕೆ ಪ್ರಶ್ನೆ ಕೇಳೋದನ್ನು, ಬೇರೆ ಯಾವ್ದ್ರ ಮೇಲೆ ಕೇಳಂಗಿಲ್ಲ. ನೆಕ್ಸ್ಟ್ ಇದಾದ್ಮೇಲೆ ಸಮೀಕರಣವನ್ನು ಬೀಜಗಣಿಸುವ ವಿಧಾನಗಳ ಮೇಲೆ 2 ಅಥವಾ 3 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ ಬರುತ್ತೆ. ಯಾವ 3 ವಿಧಾನಗಳಂತಂದ್ರೆ, ಒಂದು ಆದೇಶ ವಿಧಾನ, ಒಂದು ವರ್ಧಿಸುವ ವಿಧಾನ, ಒಂದು ಓರೆ ಗುಣಾಕಾರ ವಿಧಾನ. ಈ 3 ವಿಧಾನದಲ್ಲಿ ಕೂಡ ಕ್ವಶನ್ಸ್. ಸರ್, ನಾವು ಒಂದೇ ವಿಧಾನ ಮಾಡಿದ್ರೆ ನಮ್ಗೆ ಸಕ್ಸಸ್ ಆಗಂಗಿಲ್ಲ. ಯಾಕಂದ್ರೆ 3 ವಿಧಾನಗಳನ್ನು ಸರಿಯಾಗಿ ಬಿಡಿಸಿದಾಗ ಮಾತ್ರ ಅವನು ಯಾವುದರ ವಿಧಾನ ಆದ್ರೂ ಕೇಳ್ಬೋದು, ಹೌದಾ? ಅದು ಗೊತ್ತಾಗಲ್ಲ. ಅಂದ್ರೆ ಅವರು 3 ವಿಧಾನವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ನಮ್ಗೆ 3 ವಿಧಾನಗಳ ಅರ್ಥ ಆಗ್ತಾವೆ. ಇದಾದ್ಮೇಲೆ ನಾನು ಇನ್ನೂ ಒಂದು ಕ್ವಶನ್ ನೋಡಿದ್ನಪ್ಪ ಅಂತಂದ್ರೆ, ಈ 4 ಅಂಕದ ಒಂದು ಪ್ರಶ್ನೆ ನಕ್ಷೆ ಬಿಡಿಸುವುದು, ಗ್ರಾಫ್ ಅಂತೇಳಿ. ಈಸಿ ಕ್ವಶನ್ ಇದು. ಇದನ್ನ ಯಾವುದೇ ಕಾರಣಕ್ಕೂ ಬಿಟ್ಟರೆ 4 ಅಂಕ ಹೋಗ್ತಾವ. ಇಲ್ಲೇನಿಲ್ಲ, ಎರಡು ಸ್ಕೇಲ್ ಹಾಕಿ ಒಂದು ಬೀಜಗಣಿತ ಒಂದೆರಡು 3 ಇಕ್ವೇಶನ್ ಬಿಡಿಸ್ಬಿಟ್ರೆ, ಇಕ್ವೇಶನ್ ಸಾಲ್ವ್ ಮಾಡಿಬಿಟ್ರೆ ಆರಾಮವಾಗಿ 4 ಅಂಕ ಬರ್ತಾವ. ನಾವು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದು. ಅಂದ್ರೆ ಇಲ್ಲಿ ಪಾಠದಾಗ ಬರ್ತಕ್ಕಂಥ 3 ಪ್ರಶ್ನೆಗಳು ಯಾವ್ದು ಬರ್ತಾವಪ್ಪ ಅಂದ್ರೆ, ಒಂದು ಅನುಪಾತಗಳ ಹೋಲಿಕೆ ಮೇಲೆ ಬಹು ಆಯ್ಕೆ ಮತ್ತು 1 ಅಂಕದ ಪ್ರಶ್ನೆ ಪ್ರತಿ ವರ್ಷ ಫಿಕ್ಸ್ ಇರುತ್ತೆ. ಸಮೀಕರಣದ ಬೀಜಗಣಿತವನ್ನು ಬಿಡಿಸುವ ವಿಧಾನಗಳ ಮೇಲೆ 2 ಅಂಕದ ಪ್ರಶ್ನೆ, ಆದೇಶ ವಿಧಾನ, ವರ್ಧಿಸುವ ವಿಧಾನ, ಹೊರ ಗುಣಾಕಾರ ವಿಧಾನ. ಅಂದ್ರೆ ಇಲ್ಲಿ 2, 1, 3 ಮತ್ತು 4, ಟೋಟಲ್ 7 ಅಂಕಗಳು ಈ ಪಾಠದಿಂದ ಬರ್ತವೆ. 7 ಅಂಕಗಳು ಹಾಗೆ ಸುಲಭವಾಗಿ ತಗೋಬೋದು. ಇದರಲ್ಲಿ 5 ಅಂಕ ಮಾತ್ರ ಸುಲಭವಾಗಿ ತೆಗೆದುಬೋದು. 5 ಅಂಕಗಳು ಮಾತ್ರ ಸುಲಭವಾಗಿ ಬರ್ತವೆ. ಅಂದ್ರೆ ಈ ಬಹು ಆಯ್ಕೆ ಪ್ರಶ್ನೆ ಮತ್ತು 4 ಅಂಕದ ಗ್ರಾಫ್. ಅದಕ್ಕೆ ಯಾವುದೇ ಥರ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ. ಬಹು ಆಯ್ಕೆ ಪ್ರಶ್ನೆಗಳನ್ನು ನಾನು ಇದರಲ್ಲಿ ಹಿಂದಿನ ವರ್ಷ ಕೇಳಿದಂಥ 5 6 ಪ್ರಶ್ನೆಗಳು, 6 ಏನು 7 ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಸ್ಟಾರ್ಟ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಹೇಳಿದ್ನಲ್ಲ, ಯಾವುದೇ ಏನೇ ಸ್ಟಾರ್ಟ್ ಮಾಡೋಕೆ ಮುಂಚೆ ಅದ್ರ ಡೆಫಿನೇಷನ್ಸು ಮತ್ತು ಡೆಫಿನೇಷನ್ಸನ್ನು ಒಂದು ಅಂಕ ಕೇಳ್ಬೋದು, ಅಥವಾ ನಮ್ಗೆ ಡೆಫಿನೇಷನ್ ಅರ್ಥ ಆದರೆ ಇಡೀ ಚಾಪ್ಟರ್ನ ಈಸಿಯಾಗಿ ಅರ್ಥ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಪಾಠದ ಪ್ರಾರಂಭದಲ್ಲಿ ಏನು ಮಾಡ್ತೀನಿ, ನಾನು ಅದ್ರ ಡೆಫಿನೇಷನ್, ವ್ಯಾಖ್ಯಾನಗಳು, ಸೂತ್ರಗಳು, ಬಿಡಿಸುವ ವಿಧಾನಗಳ ಬಗ್ಗೆ ಫಸ್ಟಿಗೆ ಮೊದಲೇ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟು, ಅಲ್ಲ ಮೊದಲೇ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟು ಬಹು ಪ್ರಶ್ನೆಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ನೆಕ್ಸ್ಟ್ 2 ಅಂಕ, ನೆಕ್ಸ್ಟ್ ಅದಾದಮೇಲೆ 4 ಅಂಕ ಪ್ರಶ್ನೆಗಳನ್ನು ಬಿಡಿಸುವ ಪ್ರಯತ್ನ ಮಾಡ್ತೀನಿ. ನೆಕ್ಸ್ಟ್ 2 ಅಂಕದ ಎರಡು ಸಮಾನ ಚರಾಕ್ಷರಗಳು ಅಂದರೆ ಇದರಲ್ಲಿ ಬರ್ತಕ್ಕಂಥ ಡೆಫಿನೇಷನ್ ಏನಪ್ಪ ಅಂತಂದ್ರೆ ಇದ್ರದ್ದು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣದ ಜೋಡಿಗಳು ಡೆಫಿನೇಷನ್ ಏನು ಹೇಳುತ್ತಪ್ಪ ಅಂತಂದ್ರೆ, ಎರಡು ಸಮಾನ ಚರಾಕ್ಷರಗಳಿರುವ ಎರಡು ರೇಖಾತ್ಮಕ ಸಮೀಕರಣಗಳನ್ನು ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣ ಜೋಡಿ ಎನ್ನುತ್ತೇವೆ. ಅಂದ್ರೆ ಎರಡು ಸಮಾನ ಚರಾಕ್ಷರಗಳಂತಂದ್ರೆ ಎಕ್ಸ್ ಅಂದ್ರೆ ಎಕ್ಸ್ ವೈ ಎರಡು ಸಮಾನ, ಎಕ್ಸ್ ಅನ್ನೋದು ಒಂದು, ವೈ ಅನ್ನೋದು ಒಂದು. ಅಕಸ್ಮಾತ್ ಇಲ್ಲಿ ಒಂದು ಸಮೀಕರಣದ ಎಕ್ಸ್ ವೈ ಇತ್ತು, ಇನ್ನೊಂದು ಸಮೀಕರಣದ ಎ ಬಿ ಇತ್ತು ಅಂದ್ರೆ ಅವೆರಡು ಸಮೀಕರಣ ಜೋಡಿಗಳಲ್ಲ. ಅಂದ್ರೆ ಒಂದು ಎಕ್ಸ್ ವೈ ಇತ್ತು ಅಂದ್ರೆ ಇಲ್ಲಿ ಮತ್ತೆ ಜೆಡ್ ಪಿ ಇತ್ತು, ಈ ಥರ ಎರಡು ಬೇರೆ ಬೇರೆ ಚರಾಕ್ಷರ ಇತ್ತಪ್ಪ ಅಂದ್ರೆ ಅದು ಸಮೀಕರಣ ಜೋಡಿಗಳಲ್ಲ. ಎರಡು ಸಮಾನ ಚರಾಕ್ಷರಗಳು ಅಂದ್ರೆ ಇಲ್ಲಿ ಕೂಡ ಎಕ್ಸ್ ಐತಿ, ಇಲ್ಲಿ ಕೂಡ ವೈ ಐತಿ, ಇಲ್ಲಿ ಎಕ್ಸ್ ಐತಿ, ಇಲ್ಲಿ ವೈ ಐತಿ. ಇಂಥ ಸಮೀಕರಣ ಏನಂತ ಕರಿತೀವಿ ನಾವು? ಎರಡು ಚರಾಕ್ಷರವುಳ್ಳ ಸಮೀಕರಣದ ಜೋಡಿಗಳಂತ ಕರಿತೀವಿ. ಇವುಗಳ ಸಾಮಾನ್ಯ ರೂಪ ಏನಪ್ಪ ಅಂತಂದ್ರೆ a1x plus b1y plus c1 is equal to 0, a1 b1 as not equal to 0. ಅಂದರೆ ಇಲ್ಲಿ a2x plus b2y plus c2 is equal to 0, a2 b2 is not equal to 0. ಅಂದ್ರೆ ಇದು ಸಮೀಕರಣದ ಸಾಮಾನ್ಯ ರೂಪ. ನಿಮ್ಗೆ ನೀವು ಆವಾಗಲೇ 9th ಕ್ಲಾಸಲ್ಲಿ ಸ್ಟಡಿ ಮಾಡ್ತೀವಿ, ಹಾಗೆ 10th ಕ್ಲಾಸಲ್ಲಿ ಸ್ಟಾರ್ಟಿಂಗ್ನ ಇವನ್ನು ಸ್ಟಡಿ ಮಾಡ್ತೀವಿ ನಾವು. ಅಂದರೆ ಇವು ಸಮೀಕರಣದ ಜೋಡಿಗಳು. ಇದಾದ್ಮ್ಯಾಗ ಒಂದು ಟೇಬಲ್ ಬರುತ್ತೆ ಇದ್ರ ಮೇಲೆ. ಅಂದ್ರೆ ಒಂದು ಟೇಬಲ್ ಯಾವ ಥರ ಬರುತ್ತಪ್ಪ ಅಂದ್ರೆ ಅದನ್ನು ಈಸಿಯಾಗಿ ಬಿಡಿಸಿರಪ್ಪ ಅಂದ್ರೆ ನಾವು ಅದ್ರ ಮೇಲೆ ಪ್ರತಿ ವರ್ಷ ಬಹು ಆಯ್ಕೆ ಪ್ರಶ್ನೆ ರಿಪೀಟ್ ಆಗಿದೆ. ಅದನ್ನ ಈಗ ನೋಡೋಣ ಅಂತ. ಈ ಚಾಪ್ಟರ್ನಲ್ಲಿ ಒಂದು ಮುಖ್ಯವಾದ ಟೇಬಲ್ ಬರುತ್ತೆ. ಯಾವುದಪ್ಪ ಅಂತಂದ್ರೆ ಅದು ಇದೆ ಈ ಟೇಬಲ್. ಈ ಟೇಬಲ್ನ ಪ್ರತಿ ವರ್ಷ ಅಂದ್ರೆ ಈ ಟೇಬಲ್ 1 ಅಂಕ ಮಾಡೋದ್ರಲ್ಲಿ ಬೇಕು, 2 ಅಂಕ ಮಾಡೋದ್ರಲ್ಲಿ ಬೇಕು ಮತ್ತು 3 ಅಂಕ ಮಾಡೋದ್ರಲ್ಲಿ ಬಹಳ ಮುಖ್ಯ. ಅದಕ್ಕೋಸ್ಕರ ಈ ಟೇಬಲ್ ಏನು ಹೇಳುತ್ತೆ ನೋಡ್ರಿ, a1x plus b1y plus c1 is equal to 0, a2x plus b2y plus c2 is equal to 0. ಸಮೀಕರಣಗಳಾದಾಗ ಯಾವ ಥರ ಅನುಪಾತಗಳ ಹೋಲಿಕೆ ಮೇಲೆ ಬಹು ಆಯ್ಕೆ ಪ್ರಶ್ನೆ ಫಿಕ್ಸ್ ಇರುತ್ತೆ, ಪ್ರತಿ ವರ್ಷ ಕೇಳನೆ ಕೇಳ. ಅಂದ್ರೆ ಅನುಪಾತಗಳಪ್ಪ ಅಂದ್ರೆ ಇದು a1 a2, a1 a2 is not equal to b1 b2 ಆದಾಗ ಏನಾಗುತ್ತಪ್ಪ ಅಂದ್ರೆ ಇಲ್ಲಿ 1 3 ಅಥವಾ ಇಲ್ಲಿ 1 3 ಇತ್ತು, ಇಲ್ಲಿ 2 5 ಇತ್ತಪ್ಪ ಅಂದ್ರೆ ಇವೆರಡು ಅನುಪಾತಗಳು ಸರಿ ಒಂದಲ್ಲ. ಆ ಥರ ಇದ್ದಾಗ ಏನಾಗುತ್ತೆ ಅಂದ್ರೆ ಯಾವ ಥರ ರೇಖಾತ್ಮಕ ಪ್ರತಿನಿಧಿಸುವ, ಯಾವ ಥರ ರೇಖೆಗಳು ಪ್ರತಿನಿಧಿಸುವಪ್ಪ ಅಂದ್ರೆ ಕೇವಲ ಛೇದಿಸುವ ರೇಖೆಗಳಾಗಿ, ಅಂದ್ರೆ ಒಂದು ಬಿಂದುವಿನಲ್ಲಿ ಛೇದಿಸುವ ರೇಖೆಗಳೇ ಆಗ್ತವೆ. ಅಲ್ಲಿ ಏನು ಪರಿಹಾರ ಇರುತ್ತಪ್ಪ ಅಂದ್ರೆ ಅನನ್ಯ ಒಂದೇ ಪರಿಹಾರ ಇರುತ್ತೆ. ಅಂದ್ರೆ ಇಲ್ಲಿ ಒಂದೇ ಬಿಂದುವಿನ ಮೇಲೆ ಛೇದಿಸುತ್ತೆ, ಹೌದಿಲ್ಲ? ಅದಕ್ಕೋಸ್ಕರ ಒಂದೇ ಪರಿಹಾರ ಇರುತ್ತೆ. ಆ ಜೋಡಿಗಳು ಏನಾಗಿರ್ತಾವ ಅಂದ್ರೆ ಸ್ಥಿರ ಜೋಡಿಗಳಾಗಿರ್ತಾವ. ಆ ಸಮೀಕರಣ ಜೋಡಿಗಳೇನಾಗಿರ್ತಾವ? ಸ್ಥಿರತೆನ ಹೊಂದಿರ್ತಾವ. ಅದಾದ್ಮೇಲೆ ಇನ್ನೊಂದು ಏನಪ್ಪ ಅಂತಂದ್ರೆ, ಇನ್ನು a1 by a2 is equal to b1 by b2 is equal to c1 by c2 ಆದಾಗ ಉಂಟಾಗುವ ರೇಖೆಗಳ, ಉಂಟಾಗುವ ಪ್ರತಿನಿಧಿಸುವ ರೇಖೆಗಳು ಯಾವ ಥರ ಇರ್ತವಪ್ಪ ಅಂತಂದ್ರೆ, ಐಕ್ಯಗೊಳ್ಳುವ ರೇಖೆಗಳು. ಅಂದ್ರೆ ಒಂದ್ರ ಮೇಲೆ ಒಂದು ಒಂದು ರೇಖೆಗಳು ಇರ್ತಾವೆ. ಅಂದ್ರೆ ಇಲ್ಲಿ ಅಪರಿಮಿತ ಪರಿಹಾರ. ಅಂದ್ರೆ ಪ್ರತಿ ಬಿಂದುವಿನ ಮೇಲೂ ಕೂಡ ನಾವು ಒಂದೊಂದು ಹೊಸ ಬಿಂದು, ಹೊಸ ಹೊಸದನ್ನು ಕಂಡ್ಕೊಂತ ಹೋಗ್ತಾವ. ಅಂದ್ರೆ ಇಲ್ಲಿ ಯಾವ ಥರ ಬಿಂದುಗಳು ಉಂಟಾಗ್ತವ? ಐಕ್ಯಗೊಳ್ಳುವ ರೇಖೆಗಳು ಉಂಟಾಗ್ತವೆ. ನೆಕ್ಸ್ಟ್ ಇನ್ನೊಂದು ಯಾವ್ದಪ್ಪ ಅಂದ್ರೆ ಅವಲಂಬಿತ. ಇದು ಯಾವ ಥರ ಸ್ಥಿರತೆ ಅಂತಂದ್ರೆ ಅವಲಂಬಿತ ಸ್ಥಿರ ಜೋಡಿ. ಅಂದ್ರೆ ಮ್ಯಾಕ್ಸಿಮಮ್ ಸ್ಥಿರ ಜೋಡಿ ಇರಲ್ಲ, ಅವಲಂಬಿತ ಸ್ಥಿರ ಜೋಡಿ ಇರುತ್ತೆ. ಅವಲಂಬಿತ ಸ್ಥಿರ ಜೋಡಿ ಇರುತ್ತೆ. ಇದಾದ ಮೂರನೇದು ಏನಪ್ಪ ಅಂದ್ರೆ a1 by a2 is equal to b1 by b2 is not equal to c1 by c2 ಆದಾಗ ಉಂಟಾಗುವ ರೇಖೆಗಳು ಯಾವ ಥರಪ್ಪ ಅಂದ್ರೆ ಸಮಾಂತರ ರೇಖೆಗಳು. ಅಂದ್ರೆ ಸಮಾಂತರ ರೇಖೆಗಳಾಗಿ ಪರಿವರ್ತನೆ. ಇದಕ್ಕೆ ಯಾವುದೇ ಥರ ಪರಿಣಾಮ ಇಲ್ಲ. ಅಂದ್ರೆ ಯಾವುದೇ ಬಿಂದುವಿನಲ್ಲಿ ಛೇದಿಸಂಗಿಲ್ಲ, ಯಾವುದೇ ಬಿಂದುವಿನಲ್ಲಿ ಕೂಡಂಗಿಲ್ಲ. ಅದಕ್ಕೋಸ್ಕರ ಯಾವುದೇ ಪರಿಹಾರ ಇಲ್ಲ. ಇದು ಯಾವ ಥರ ಜೋಡಿ ಅಂದ್ರೆ ಅಸ್ಥಿರ ಜೋಡಿ ಆಗಿರುತ್ತೆ. ಈ ಥರ ಇದು ಟೇಬಲ್ನ ನೆನ್ಪಿಟ್ಕೊಂಡ್ರೆ ನಾವು ಬಹು ಆಯ್ಕೆ ಪ್ರಶ್ನೆಯನ್ನು ಬಿಡಿಸ್ಬೇಕು. ಮತ್ತು ಗ್ರಾಫ್ ಹಾಕೋತ್ನಾಗ ಈ ಗ್ರಾಫ್ ಹೊತ್ನಾಗ ಒಂದು ದೊಡ್ಡ ವ್ಯಾಲ್ಯೂ ತಗೊಂಡು ಎಲ್ಲಿ ಛೇದಿಸವ ಅಂತೇಳಿ ಮೈಂಡಲ್ಲಿ ಕ್ಲಾರಿಟಿ ಇಟ್ಕೊಂಡು ಮಾಡೋಕೆ ಈಸಿ ಆಗುತ್ತೆ. ಅದಕ್ಕೆ ಈ ಟೇಬಲ್ನ ನೆನ್ಪಿಟ್ಕೊಳ್ಳೋದು ಭಾಳ ಮುಖ್ಯ ನಿಮ್ಗೆ. ಈ ಬಹು ಆಯ್ಕೆ ಪ್ರಶ್ನೆ ಬಿಡಿಸ್ನಲ್ಲ, ಅವಾಗ ಅರ್ಥ ಆಗುತ್ತೆ ಎಷ್ಟು ಮುಖ್ಯ ಅನ್ನೋದನ್ನ. ಅದಾದಮೇಲೆ ಈ ಎರಡು ಸಮೀಕರಣಗಳಲ್ಲಿ ಬಿಡಿಸುವ ವಿಧಾನಗಳ ಬಗ್ಗೆ ಮೂರು ವಿಧಾನಗಳಂತ ಹೇಳಿದ್ದೇನೆ. ಎರಡು ಅಂಕದ ಪ್ರಶ್ನೆ ಕೇಳ್ತಾನಂತ ಹೇಳಿದೆ. ಅದರಲ್ಲಿ ಒಂದನೇದ್ದು ಆದೇಶ ವಿಧಾನ. ಅದನ್ನ ಯಾವ ಥರ ಬಿಡಿಸ್ಬೇಕು ಅಂತಂದ್ರೆ, ಒಂದು ಸಮೀಕರಣದ ಬೆಲೆಯನ್ನು ಇನ್ನೊಂದು ಸಮೀಕರಣದಲ್ಲಿ ಆದೇಶಿಸಿ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯೋದು. ಯಾವ ಥರ ಅಂತಪ್ಪ ಅಂದ್ರೆ, ಫಾರ್ ಎಕ್ಸಾಂಪಲ್ ಕೊಟ್ಟಿನಿ ನಾನು. ಎಕ್ಸಾಂಪಲ್ ಏನು ಕೊಟ್ಟಿನಪ್ಪ ಅಂದ್ರೆ, x plus y is equal to 14, x minus y is equal to 4. ಈ ಸಮೀಕರಣವನ್ನು ಆದೇಶ ವಿಧಾನದಿಂದ ಬಿಡಿಸಿ. ನಿಮ್ಮ ಪಠ್ಯಪುಸ್ತಕದ ಪ್ರಶ್ನೆ ಇದು. ಏನು ಯಾವ ಥರ ಆದೇಶಬೇಕಂತಂದ್ರೆ, ಹೇಳಿದ್ಮೇಲೆ ಒಂದು ಸಮೀಕರಣವನ್ನ ವೈ ಅಂತೇಳಿ ತೆಗೆದುಕೊಳ್ಳೋಣ. ಒಂದು ಸಮೀಕರಣ ಏನೇನು ಮಾಡೋಣ ನಾವು? ವೈ ಅಂತ ತೆಗೆದುಕೊಳ್ಳೋಣ. ಇಲ್ಲಿ ನೋಡ್ರಿ, ವೈ ಪ್ಲಸ್ ಇದು ಎಕ್ಸ್ ಇದ್ದಿದ್ದು ಆ ಕಡೆ ಹೋದ್ರೆ ಏನಾಗುತ್ತೆ? 14 ಮೈನಸ್ ಎಕ್ಸ್ ಆಗುತ್ತೆ. ಏನಾಯ್ತು? 14 ಮೈನಸ್ ಎಕ್ಸ್. ಇದನ್ನೇನಂತ ತೆಗೆದುಕೊಳ್ಳೋಣ ನಾವು? ಸಮೀಕರಣ 1, ಹೌದಾ? ಸಮೀಕರಣ ಒಂದರ ಬೆಲೆಯನ್ನು ಇದು ಸಮೀಕರಣ 1, ಇದು ಸಮೀಕರಣ 2 ಅಂತ ಹೇಳಿದಾಗ ಇದು 3, ಇದನ್ನು 3 ಅಂತ ತೆಗೆದುಕೊಳ್ಳೋಣ, ಹೌದಾ? ಇದು ಸಮೀಕರಣ 1, ಇದು ಸಮೀಕರಣ 2. X plus y is equal to 14 ಇದು ಒಂದು ಸಮೀಕರಣ, x minus y is equal to 4 ಇದೊಂದು ಸಮೀಕರಣ. ಈಗ ಅಂದ್ರೆ ಈಗ ಸಮೀಕರಣ ಮೂರರ ಬೆಲೆಯನ್ನು, ಸಮೀಕರಣ ಮೂರರ ಬೆಲೆಯನ್ನು ಒಂದರಲ್ಲಿ ಎರಡರಲ್ಲಿ ಆದೇಶಿಸಿದಾಗ ಎರಡರಲ್ಲಿ ಆದೇಶಿಸಿದಾಗ ನೋಡ್ರಿ ಇಲ್ಲಿ ಎಕ್ಸ್ ಮೈನಸ್ ವೈ ಅಂದ್ರೆ ಏನಾದ ನಮ್ಗೆ? 14 minus x, 14 minus x is equal to 4, ಹೌದಾ? ವೈ ಅಂದ್ರೆ ಏನಾದ? 14 minus x is equal to 0. X minus into plus minus, minus 14, minus into minus plus x is equal to 4. ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಪ್ಲಸ್ ಐತಿ. 1 ಪ್ಲಸ್ 1 ಎಷ್ಟಾಯಿತು? 2x ಆಯಿತು. 1 ಪ್ಲಸ್ 1 ಎಷ್ಟಾಯಿತು? 2x ಆಯಿತು. Minus 14, 2x minus 14 is equal to 4. Minus 14 ಹಾಕೊಡೋದ್ರೆ ಏನಾಗುತ್ತೆ? ಪ್ಲಸ್ 14 ಆಗುತ್ತೆ. 2x is equal to 4 plus 14 ಅಂದ್ರೆ x is equal to into ಇದ್ದಿದ್ದು ಕಡೆ ಇದ್ರ ಡಿವೈಡೆಡ್ ಬೈ ಆಗುತ್ತೆ. 4 plus 14 18, divided by 2, 2 1 za 2 9. X ಬೆಲೆ ಏನು ಬಂತು ನಮ್ಗೆ? 9. ವೈ ಬೆಲೆನ ಇದೇ ಥರ ಕಂಡುಹಿಡ್ಬೇಕು. ವೈ ಬೆಲೆ ಸಮೀಕರಣ ಒಂದರಲ್ಲಾದ್ರೂ ಆಗ್ಬೋದು, ಸಮೀಕರಣ ಎರಡರಲ್ಲಿ ಆಗ್ಬೋದು, ಯಾವುದ್ರಲ್ಲಿ ಹಾಕಿದ್ರು ಕೂಡ ಬರುತ್ತೆ. ಸಮೀಕರಣ ಎಕ್ಸ್ನ ಬೆಲೆಯನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ, ಸಮೀಕರಣ ಒಂದರಲ್ಲಿ ಹಾಕಿದಾಗ x plus y is equal to 14. ಇದಿಷ್ಟದ. X ಬೆಲೆ ಎಷ್ಟು ಬಂದ ನಮ್ಗೆ? 9. 9 plus y is equal to 14, plus 9 ಆ ಕಡೆ ಹೋದ್ರೆ ಏನಾಗುತ್ತೆ? ಮೈನಸ್ ಆಗುತ್ತೆ. Y is equal to 14 minus 9, y is equal to 5. ಅಂದರೆ ಈ ಥರ ಸುಲಭವಾಗಿ ಏನು ಬರುತ್ತೆ ನಮ್ಗೆ? ಸಮೀಕರಣದ ಬೆಲೆಯನ್ನು ಕಂಡುಹಿಡಿಬೋದು. ಅಂದರೆ ಈ ಥರ ಆದೇಶ ಅಂದ್ರೆ ಒಂದರ ಬೆಲೆಯನ್ನು, ಒಂದು ಸಮೀಕರಣದ ಬೆಲೆಯನ್ನು ಇನ್ನೊಂದು ಸಮೀಕರಣ ಆದೇಶಿಸಿ ಎಕ್ಸ್ ಮತ್ತು ವೈಗಳನ್ನು ಬೆಲೆಯನ್ನು ಕಂಡುಹಿಡಿಬೋದು. ಈ ಥರ ಈಸಿಯಾಗಿ ಕಂಡು ಹಿಡಿಬೋದು. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾನು ವರ್ಜಿಸುವ, ಅಂದರೆ ಈಗ ಇದಾದ್ಮ್ಯಾಗ ನೆಕ್ಸ್ಟ್ ವರ್ಜಿಸುವ ವಿಧಾನ ಬಗ್ಗೆ ನೋಡೋಣ. ಆದೇಶ ವಿಧಾನ ನೋಡಿದ್ವಿ, ಈಗ ವರ್ಜಿಸುವ ವಿಧಾನ ನೋಡ್ರಿ. ವರ್ಜಿಸುವ ವಿಧಾನ ಯಾವ ಥರ ಬರುತ್ತಪ್ಪ ಅಂತಂದ್ರೆ, ಎರಡು ಸಮೀಕರಣಗಳಲ್ಲಿ ಒಂದರ ಬೆಲೆಯನ್ನು ವರ್ಜಿಸಿ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯುವುದು. ಯಾವ ಥರ ಅಂತ ಒಂದು ಪ್ರಾಬ್ಲಮ್ ಕೊಟ್ಟಿನಿ ನೋಡ್ರಿ. X plus y is equal to 5, 2x minus 3y is equal to 4. ಇವೆರಡು ಸಮೀಕರಣಗಳು ಫಸ್ಟ್ ಇವು ಯಾವ್ದಾರ ಎರಡು ಸಮೀಕರಣದಲ್ಲಿ ಒಂದು ಬೆಲೆ ಕಳಿಬೇಕು, ಎಕ್ಸ್ ಬೆಲೆಯನ್ನು ಕಳಿಬೇಕು ಒಂದು, ವೈ ಬೆಲೆಯನ್ನು ಕಳಿಬೇಕು. ಯಾವ ಥರ ಕಳಿಬೇಕಂದ್ರೆ ಫಸ್ಟ್ ಎರಡು ಸಮೀಕರಣಗಳು ಒಂದರ ಬೆಲೆಯನ್ನು ಸರಿದೂಗಿಸ್ಬೇಕು. ಇಲ್ಲಿ ಟೂ, ಇದು ಎಕ್ಸ್ ಆದ, ಇದು ಟೂ ಎಕ್ಸ್ ಆದ. ಅದಕ್ಕೋಸ್ಕರ ನಾ ಏನು ಮಾಡ್ತೀನಿ, ಇಂಟು ಫಸ್ಟ್ ಮೊದಲನೇ ಇಕ್ವೇಷನ್ನ ಇಂಟು ಟೂ ಮಾಡ್ತೀನಿ. ಸಮೀಕರಣ 1, ಸಮೀಕರಣ 2. ಸಮೀಕರಣ ಒಂದನ್ನು ಎರಡರಿಂದ ಗುಣಿಸಿದಾಗ, ಯಾವ ಥರ ಆಗುತ್ತಂದ್ರೆ 2x plus 2y is equal to 10. ಅಂದ್ರೆ ಈಗ ಇದು ಸಮೀಕರಣ 3 ಆಯ್ತು. ಇದು ನೋಡ್ರಿ, 2x minus 3y is equal to 4. ಇದನ್ನು ಇಕ್ವೇಷನ್ ನಂಬರ್ 2 ಅಂತ ತಗೊಂಡಿದ್ವಿ ನಾವು. ಅಂದ್ರೆ ಈಗ ಎರಡರ ಸಮೀಕರಣದಲ್ಲಿ ಎರಡು ಸಮೀಕರಣ ಸೇಮ್ ಅದು. ಇವಾಗ ನಾ ಏನು ಮಾಡ್ತಂದ್ರೆ ಸಮೀಕರಣ 1, ಸಮೀಕರಣ 2ರನ್ನ ವರ್ಜಿಸುವ ವಿಧಾನದಿಂದ ಯಾವ ಥರ ಆಗುತ್ತಪ್ಪ ಅಂತಂದ್ರೆ ಅದು ವರ್ಜಿಸುವ ವಿಧಾನದಿಂದ 2x plus 2y is equal to 10, 2x minus 3y is equal to 4. ಇಲ್ಲಿ ವರ್ಜಿಸುವ ವಿಧಾನ ಅಂತಂದ್ರೆ ಇಲ್ಲಿ ಪ್ಲಸ್ ಪ್ಲಸ್ ಇದ್ರೆ ಇಲ್ಲಿ ಅಪೋಸಿಟ್ ಸೈನ್ ತಗೋಬೇಕು. ಪ್ಲಸ್ ಮೈನಸ್ ಇದ್ರೆ ಇದು ಪ್ಲಸ್ ಆಗುತ್ತೆ, ಇಲ್ಲಿ ಪ್ಲಸ್ ಮೈನಸ್ ಇದ್ರೆ ಇದು ಮೈನಸ್ ಆಗುತ್ತೆ. ಅರ್ಥ ಆಯ್ತಾ? 2x 2x get cancel. ಅಂದ್ರೆ ವರ್ಜಿಸಿ ಒಂದು ವ್ಯಾಲ್ಯೂ ಎಕ್ಸ್ ವ್ಯಾಲ್ಯೂನ ಕ್ಯಾನ್ಸಲ್ ಮಾಡಿದ್ವಿ. ಇಲ್ಲಿ ಪ್ಲಸ್ ಐತಿ, ಇಲ್ಲಿ ಪ್ಲಸ್ ಐತಿ, ಇದು ಎಷ್ಟಾಯ್ತು? 5y ಆಯ್ತು. Is equal to 10ರಲ್ಲಿ 4 ಹೋದ್ರೆ ಎಷ್ಟು ಬರುತ್ತೆ ನಮ್ಗೆ? 6 ಬರುತ್ತೆ. ಎಷ್ಟಾಯ್ತು ಈಗ? Y is equal to 6 by 5 ಅಂತ. ವೈನ ಬೆಲೆ ಎಷ್ಟು ಬಂತು ನಮ್ಗೆ? 6 ಮೇಲೆ. ವೈನ ಬೆಲೆಯನ್ನು ಸಮೀಕರಣ 1ರಲ್ಲಿ ಹಾಕಿದಾಗ ನೋಡ್ರಿ, ಇಲ್ಲಿ ಸಮೀಕರಣ 1ರಲ್ಲಿ ಹಾಕಿದಾಗ x plus 6 by 5 is equal to 5. LCM ತಗೋಬೇಕಾಗುತ್ತೆ. ಫಸ್ಟ್ LCM ತಗೊಂಡೇ ಮಾಡ್ಬೇಕು ಇದನ್ನ. Divided by 5, 5x plus 6 is equal to 5. 5 5 za 5x plus 6 is equal to 25. 5 5 za 25. 5x is equal to 25 minus 6. 5x is equal to 19. X is equal to 19 divided by 5. ಈ ಥರ ಸಮೀಕರಣವನ್ನು ಬಿಡಿಸ್ಬೇಕು ನಾವು. ಅಂದ್ರೆ ಎಕ್ಸ್ ವರ್ಜಿಸುವ ವಿಧಾನದಿಂದ ಎರಡು ಸಮೀಕರಣಗಳಲ್ಲಿ ಒಂದರ ಬೆಲೆನ, ಎಕ್ಸ್ ಬೆಲೆ ಏನಾದರೂ ಕ್ಯಾನ್ಸಲ್ ಮಾಡಬೇಕು, ವೈ ಬೆಲೆ ಏನಾದರೂ ಕ್ಯಾನ್ಸಲ್ ಮಾಡಬೇಕು. ಅದರಿಂದ ಇನ್ನೊಂದು ಸಮೀಕರಣ ಬಿಡಿಸ್ಬೇಕು. ಮೂರನೇ ವಿಧಾನ ಯಾವುದಪ್ಪ ಅಂತಂದ್ರೆ ಓರೆ ಗುಣಾಕಾರ ವಿಧಾನ. ಓರೆ ಗುಣಾಕಾರ ವಿಧಾನದಲ್ಲಿ ಎರಡು ಸಮೀಕರಣಗಳು.
ಅಂದರೆ ಎರಡು ಸಮೀಕರಣಗಳನ್ನು ಸಹಗುಣಕ ಮತ್ತು ಸ್ಥಿರಾಂಕಗಳನ್ನು ಓರೆ ಗುಣಾಕಾರ ಮಾಡಿ ಬಂದ ಸೂತ್ರದ ಸಹಾಯದಿಂದ ಎಕ್ಸ್ ಮತ್ತು ವೈಗಳ ಬೆಲೆಯನ್ನು ಕಂಡುಹಿಡಿಯೋದು. ಓರೆ ಗುಣಾಕಾರ ಯಾವ ಥರ ಮಾಡ್ಬೇಕಂತಂದ್ರೆ ಸಮೀಕರಣವನ್ನು ಈ ಥರ ಜೋಡಿಸ್ಬೇಕು. ಎಕ್ಸ್ ವೈ ಒನ್ ಅದರ ಸಹಗುಣಕಗಳು ಮತ್ತು ಸಹಗುಣಕ ಅಂದ್ರೆ b1 b2, c1 c2, a1 a2, b1 b2, ಈ ಥರ ಸಹಗುಣಕಗಳನ್ನು ಬರೆದು ಅದ್ರ ಬೈ ಇಲ್ಲಿ ಸೂತ್ರ ಬರುತ್ತೆ. ಯಾವ ಥರ ಸೂತ್ರ ಅಂದ್ರೆ x divided by is equal ಓರೆ ಗುಣಾಕಾರ ಅಂತಂದ್ರೆ b1 into c2, b1 into c2 minus b2 into c1. X divided by is equal to b2 into c1 ಸಮ y divided by c1 into a2, c2 into a1. Y c1 into a2 minus c2 into a1 is equal to 1 divided by a1 into b2, a1 into b2, a2 into b1. ಇದು ಸೂತ್ರ ಸಹಾಯದಿಂದ ನಾವು ಓರೆ ಗುಣಾಕಾರ ವಿಧಾನದಿಂದ ಬಿಡಿಸ್ಬೋದು. ಇದು ಈಗ ಮೂರು ವಿಧಾನ ಅದು: ಆದೇಶ ವಿಧಾನ, ವರ್ಷ ವಿಧಾನ, ಓರೆ ಗುಣಾಕಾರ ವಿಧಾನ. ಓರೆ ಗುಣಾಕಾರ ವಿಧಾನದ ಸಮಸ್ಯೆಗಳನ್ನು ನಾನು ಎರಡು ಅಂಕದ ಪ್ರಶ್ನೆಗಳು ಬಂದಾಗ, ಎಕ್ಸಾಮ್ನಲ್ಲಿ ಬಂದಾಗ ಯಾವ ಥರ ಬಿಡಿಸ್ಬೇಕಂತ ಹೇಳ್ಕೊಡ್ತೀನಿ. ಈಗ ನಾವು ಮುಖ್ಯವಾದ ಘಟ್ಟ ಬಹು ಆಯ್ಕೆ ಪ್ರಶ್ನೆನ ಯಾವ ಥರ ಬಿಡಿಸೋದು ಅಂದರೆ, 2019ರಲ್ಲಿ ಬಹು ಆಯ್ಕೆ ಪ್ರಶ್ನೆ ಯಾವ್ದು ಅಂತ ಬಂದ್ರೆ 2x plus 3y minus 9 is equal to 0 ಮತ್ತು 4x plus 6y minus 18 is equal to 0. ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಅಂದ್ರೆ ನಾನು ಹೇಳಿದ್ನಲ್ಲ, ಟೇಬಲ್ ಮೇಲೆ ಅಂದ್ರೆ ಅನುಪಾತಗಳ ಹೋಲಿಕೆ ಮೇಲೆ ಒಂದು ಟೇಬಲ್ ಬರ್ತದೆ. ಆ ಟೇಬಲ್ನ ನಾನು ರೆಪ್ರೆಸೆಂಟ್ ಮಾಡಕತ್ತೀನಿ ಮೇಲೆ. ಆ ಟೇಬಲ್ ಯಾವ ಥರ ಬರುತ್ತಪ್ಪ ಅಂತಂದ್ರೆ ಟೇಬಲ್ ಮೇಲೇ ಕ್ವಶನ್ ಇದೆ, ಅನುಪಾತಗಳನ್ನು ಹೋಲಿಸ್ಬೇಕು. ಪ್ರತಿನಿಧಿಸುವ ರೇಖೆಗಳು ಅನುಪಾತಗಳು ಅಂತಂದ್ರೆ ಇದು a1, ಇದು a1, ಇದು a2, ಅಲ್ಲ, ಇದು a1, ಇದು b1, ಇದು c1, ಇದು a2, ಇದು b2, ಇದು c2. ಅದರ ಪ್ರಕಾರ ಸಮೀಕರಣದ ಪ್ರಕಾರ ಇದು a2 b2 c2. ಸಮೀಕರಣ ಯಾವ ಥರ ಹೋಲಿಸ್ಬೇಕಂತಂದ್ರೆ a1 by a2, a1 by a2. a1 ಏನದ ನಮ್ಗೆ? 2. a2 ಏನದ? 4. ಎರಡು ಒಂದೇ ಎರಡು ಎರಡು ಎಷ್ಟು ಬಂತು ನಮ್ಗೆ? 1 ಬೈ 2 ಬಂತು, ಹೌದಾ? ನೆಕ್ಸ್ಟ್ b1 b2 ನೋಡ್ರಿ. b1 by b2 is equal to 3 divided by 6. 3 1 za, 3 2 za. ಈಗ ಏನು ಬಂತು ನಮ್ಗೆ? 1 ಬೈ 2 ಬಂತು, ಹೌದಾ? ನೆಕ್ಸ್ಟ್ ಇದಾದ್ಮೇಲೆ c1 by c2, c1 by c2 minus 9 divided by minus 18. Minus minus get cancel. 9 1 za, 9 2 za. ಇದು ಕೂಡ ಏನು ಬಂತು ನಮ್ಗೆ? 1 ಬೈ 2 ಬಂತಂದ್ರೆ ಸಮೀಕರಣ ಅನುಪಾತಗಳು ಯಾವ ಥರ ಬಂದ್ವು ಅಂದ್ರೆ a1 by a2 is equal to b1 by b2 is equal to c1 by c2. ಆ ಮೇಲೆ ಕಾಣ್ತಿರೋ ಟೇಬಲ್ ಪ್ರಕಾರ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಇದಕ್ಕೆ ಐಕ್ಯಗೊಳ್ಳುವ ರೇಖೆಗಳು. ಅಂದ್ರೆ ಉಂಟು ಮಾಡುವ ರೇಖೆಗಳು ಯಾವ ಥರ ಇರ್ತಪ್ಪ ಅಂದ್ರೆ a1 by a2 is equal to b1 by b2 is equal to c1 by c2 ಆದಾಗ ಸರಿಯಾದ ಉತ್ತರ ಐಕ್ಯಗೊಳ್ಳುವ ರೇಖೆಗಳು. ಇದನ್ನ ನಾವು ಮೈಂಡಲ್ಲೇ ಮಾಡ್ಬೇಕು. 2 divide by 4 1 by 8 ಅಂದ್ರೆ ಮೈಂಡಲ್ಲಿ ಮಾಡಿದ ಬಹು ಆಯ್ಕೆ ಪ್ರಶ್ನೆಗೆ ಜಾಸ್ತಿ ಕಾಲಾವಕಾಶ ಇರಂಗಿಲ್ಲ, ಅದಕ್ಕೋಸ್ಕರ ಇದನ್ನ ಮೈಂಡಲ್ಲೇ ಮಾಡ್ಬೇಕು.
ಈಗ ನಾವು 2020, 2020, 2021, 2022, 2023ರಲ್ಲಿ ಯಾವ ಥರ ಬಹುಆಯ್ಕೆ ಪ್ರಶ್ನೆ ಕೊಟ್ಟಿದ್ದು ಒಂದೊಂದರ ಪ್ರಶ್ನೆಯಾಗಿ ನೋಡೋಣ. ಹೇಳಿದ್ನಲ್ಲ, ಆ ಟೇಬಲ್ ಮೇಲೇ ಪ್ರಶ್ನೆ ಇರುತ್ತೆ. ಫಸ್ಟಿಗೆ 2020ರಲ್ಲಿ ನೋಡೋಣ. A1x plus b1y plus c1 is equal to 0, a2x plus b2y plus c2 is equal to 0. ಜೋಡಿ ರೇಖಾತ್ಮಕ ಸಮೀಕರಣಗಳಲ್ಲಿ a1 by a2 is not equal to b1 by 2 ಅಂದರೆ a1 by a2 is not equal to b1 by b2 ಆದಾಗ ಟೇಬಲ್ ಪ್ರಕಾರ ಏನಾಗುತ್ತಪ್ಪ ಅಂದ್ರೆ ಸಮೀಕರಣಗಳಿಗೆ ಪರಿಹಾರ ಇರುವುದಿಲ್ಲ, ಸಮೀಕರಣಗಳು ಅನನ್ಯ ಪರಿಹಾರ ಹೊಂದಿರ್ತವೆ, ಸಮೀಕರಣಗಳಿಗೆ ಮೂರು ಪರಿಹಾರ ಹೊಂದಿರ್ತವೆ, ಸಮೀಕರಣಗಳಿಗೆ ಅಪರಿಮಿತ ಪರಿಹಾರ ಹೊಂದಿರ್ತವೆ. ಅಂದ್ರೆ ಅದ್ರ ಪ್ರಕಾರ ಆನ್ಸರ್ ಯಾವ್ದು ನಮ್ಗೆ ನೀವೇ ಹೇಳ್ಬೋದು. ಅಂದ್ರೆ ಸಮೀಕರಣಗಳಿಗೆ ಅನನ್ಯ ಅಥವಾ ಒಂದೇ ಪರಿಹಾರ ಹೊಂದಿರುತ್ತವೆ ಆನ್ಸರ್. ಅಂದ್ರೆ ಈಸಿಯಾಗಿ ಬಿಡಿಸ್ಬೋದು. ಇಲ್ಲಿ ಯಾವುದೇ ಥರ ಅನುಪಾತಗಳನ್ನು ಹೋಲಿಸೋ ಅಗತ್ಯ ಇಲ್ಲ. ಡೈರೆಕ್ಟಾಗಿ ಸಮೀಕರಣ ಡೈರೆಕ್ಟಾಗಿ ಸಾಮಾನ್ಯ ರೂಪ ಕೊಟ್ಟು ಯಾವ ಥರ ಅಂತೇಳಿ ಕೇಳ್ಬಿಟ್ರೆ ಈಸಿಯಾಗಿ ಬಿಡಿಸ್ಬೋದು. ನೆಕ್ಸ್ಟ್ 2021ರಲ್ಲಿ ಬಹು ಆಯ್ಕೆ ಪ್ರಶ್ನೆ ಯಾವ ಥರ ಕೊಟ್ಟಿದ್ನಪ್ಪ ಅಂತಂದ್ರೆ x minus 2y is equal to 0, 3x plus 4y minus 20 is equal to 0. ಸಮೀಕರಣಗಳು ಯಾವ ರೀತಿ ಪ್ರತಿನಿಧಿಸುವ ರೇಖೆಗಳು ಯಾವ ಥರ ಕೊಟ್ಟಿರ್ತಾರೆ ಅಂತಂದ್ರೆ ಪರಸ್ಪರ ಛೇದಿಸುತ್ತವೆ, ಐಕ್ಯಗೊಳ್ಳುತ್ತವೆ, ಸಮಾಂತರ ರೇಖೆಗಳಿರ್ತವೆ, ಲಂಬ ರೇಖೆಗಳಾಗಿರ್ತವೆ. ಇದನ್ನು ಯಾವ ಥರ ಬಿಡಿಸ್ಬೇಕಂತಂದ್ರೆ ಈಸಿಯಾಗಿ ಇದು ಏನಿಲ್ಲ ಅಂದ್ರೆ ಏನಿರುತ್ತೆ, ಇಲ್ಲಿ a1, ಇಲ್ಲಿ a1 ಏನಿರುತ್ತಪ್ಪ ಅಂತಂದ್ರೆ 1 ಇರುತ್ತೆ, ಇದು a2, a1 by ಇದು a1, ಇದು a2, a1 by a2 ಏನಾಗುತ್ತಪ್ಪ ಅಂತಂದ್ರೆ a1 ಅಂದ್ರೆ 1, a2 ಅಂದ್ರೆ 3, ಹೌದಾ? Next b1 by b2, b1 by b2 ನೋಡ್ರಿ ಈಗ b1 ಅಂದರೆ b1 b2, b1 ಅಂದ್ರೆ -2, b2 ಅಂದ್ರೆ 4, 1 2 2 ಎಷ್ಟು ಬಂತು ನಮ್ಗೆ? -1/2 ಬಂತು. ಇದು 1/3, 1/2. ಇದ್ರಾಗ ಇವೆರಡೇ ಸಮ ಇಲ್ಲ ಅಂತಂದಾಗ a1 by a2 not equal to b1 by b2, ಹೌದಾ? ಅದಾಗ ಉಂಟಾಗುವ ರೇಖೆಗಳು ಯಾವ ಥರ ಇರುತ್ತಪ್ಪ ಅಂದ್ರೆ ಪರಸ್ಪರ ಛೇದಿಸುತ್ತವೆ. ಆನ್ಸರ್ ಯಾವುದಪ್ಪ ಅಂದ್ರೆ ಪರಸ್ಪರ ಛೇದಿಸುತ್ತವೆ ಆನ್ಸರ್. ಆಯ್ತಾ? c1 by c2 ನೋಡೋ ಅವಶ್ಯಕತೆ ಇಲ್ಲ, ಅಂದ್ರೆ c1 ಕೊಟ್ಟೇ ಇಲ್ಲ ಅವರು, c1 by ಅದಕ್ಕೋಸ್ಕರ c1 by c2ನ ನೋಡೋ ಅವಶ್ಯಕತೆನೇ ಇಲ್ಲ. ಈಗ 2020ರಲ್ಲಿ ಬಹು ಆಯ್ಕೆ ಪ್ರಶ್ನೆ ಯಾವ ಥರ ಕೊಟ್ಟಿದ್ನಪ್ಪ ಅಂತಂದ್ರೆ x plus 2y minus 4 is equal to 0, x plus 2y minus 4 is equal to 0, 2x plus 4y minus 12 is equal to 0. ಜೋಡಿ ರೇಖೆಗಳು ನಕ್ಷೆ ಮೂಲಕ ಪ್ರತಿನಿಧಿಸಿದಾಗ ಅವು ಯಾವ ಥರ ಅಂದ್ರೆ ನಾ ಹೇಳಿದ್ನಲ್ಲ, a1 8, a1 by 8, a1 by 8 ಯಾವುದು? a1 ಅಂದ್ರೆ 1, a2 ಅಂದ್ರೆ 1/2. Next b1 by b2, B1 by B2. ಇದು B1, ಇದು B2. ಅಂದರೆ B1 ಅಂದ್ರೆ ಎಷ್ಟು ಬಂತು? 2. B2 ಅಂದ್ರೆ 4. 2 1 za, 2 2 za. ಇದನ್ನು ಕೂಡ ಎಷ್ಟು ಬಂತು ನಮ್ಗೆ? 1 ಬೈ 2 ಬಂತು. Next C1 by C2, C1 by C2. C1 ಅಂದ್ರೆ ಎಷ್ಟು? -4. C2 ಅಂದ್ರೆ -12, ಹೌದಾ? Minus minus get cancel, 4 1 za, 4 3 za, 1 by 3 ಬಂತು. ಈ ಸಮೀಕರಣಗಳು ನೋಡ್ರಿ, A1 by A2 is equal to B1 by B2 not equal to C1 by C2. ಈಗ ಆದಾಗ ನಾವು ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು ಯಾವ ಥರ ಇರ್ತಪ್ಪ ಅಂತಂದ್ರೆ, ಟೇಬಲ್ ಪ್ರಕಾರ ಹಾಗೂ ಪುಸ್ತಕದ ಪ್ರಕಾರ ಸಮಾಂತರ ರೇಖೆಗಳಾಗಿರ್ತವೆ. ಯಾವುದಾಗಿರ್ತವೆ? ಸಮಾಂತರ ರೇಖೆಗಳಾಗಿರ್ತವೆ. ಕೊನೆಯ ಪ್ರಶ್ನೆ 2023ರಲ್ಲಿ ಬಂದಂಥ ಕೊನೆಯ ಪ್ರಶ್ನೆ ನೋಡ್ರಿ, ಯಾವ್ದು ಕೊಟ್ಟರು, ಯಾವ ಥರ ಕೊಟ್ಟಿದ್ದಪ್ಪ ಅಂದ್ರೆ 4x plus 5y minus 10 is equal to 0, 8x plus 10y plus 20 is equal to 0. ಸಮೀಕರಣವನ್ನು ಪ್ರತಿನಿಧಿಸುವ ರೇಖೆಗಳು. ಇದನ್ನು ಯಾವ ಥರ ಟ್ವಿಸ್ಟ್ ಮಾಡ್ಯಾರ ನೋಡ್ರಿ ಒಂದ್ಸತಿ. 4x ಅಂದರೆ ಇದು a1, ಇದು 8, 8, a1 by 8 ಯಾವುದು? 4. a2 ಅಂದ್ರೆ 8, 4 1 za, 4 2 za. ಎಷ್ಟು ಬಂತು ನಮ್ಗೆ? 1 ಬೈ 2 ಬಂತು, ಹೌದಾ? Next b1 by b2 is equal to 5 divided by 10, 5 1 za, 5 2 za. ಎಷ್ಟು ಬಂತು ನಮ್ಗೆ? 1 ಬೈ 2 ಬಂತು. Next c1 by c2, c1 by c2 ಯಾವ ಥರ ಬರುತ್ತಪ್ಪ ಅಂತಂದ್ರೆ c1 is equal to -10, c2 is equal to 20. 10 1 za, 10 2 za. ಇದು ಎಷ್ಟು ಬಂತು ನಮ್ಗೆ? -1 ಬೈ 2. ನೋಡ್ರಿ, ಇಲ್ಲಿ ಮೈನಸ್ ಅದ, ಇಲ್ಲಿ ಪ್ಲಸ್ ಅದ, ಇಲ್ಲಿ ಪ್ಲಸ್ ಅದ. ಅಂದ್ರೆ ಇಲ್ಲಿ ಅಂದ್ರೆ ಎರಡು ಮೂರು ಸಮ ಅಂತ ಅನ್ಕೋಬೋದು. ಯಾವ ಥರ ಬರ್ತಪ್ಪ ಅಂದ್ರೆ a1 by a2 is equal to b1 by b2 is not equal to c1 by c2. ಯಾಕಂದ್ರೆ ಇಲ್ಲಿ ಮೈನಸ್ ಚಿಹ್ನೆ ಅದ, 1 by 2 minus 1 by 2 ಸಮ ಅಲ್ಲ. ಅದಕ್ಕೋಸ್ಕರ a1 by a2 is equal to b1 by 2 is not equal to c1 by c2. ಈ ಅನುಪಾತಗಳನ್ನು ಹೋಲಿಸಿದಾಗ ಯಾವ ಥರ ರೇಖೆಗಳು ಉಂಟಾಗ್ತವಪ್ಪ ಅಂತಂದ್ರೆ ಸಮಾಂತರ ರೇಖೆಗಳು ಉಂಟಾಗ್ತವೆ. ಸರಿಯಾದ ಉತ್ತರ ಯಾವುದು? ಸಮಾಂತರ ರೇಖೆಗಳು. ಈ ರೀತಿಯಾಗಿ ನಾವು ಎರಡು ಚರಾಕ್ಷರಗಳ ರೇಖಾತ್ಮಕ ಸಮೀಕರಣಗಳು ಬರುವ ಒಂದು ಅಂಕದ ಅಥವಾ ಬಹು ಆಯ್ಕೆ ಪ್ರಶ್ನೆಗಳನ್ನು ಎಲ್ಲ ಪ್ರಶ್ನೆಗಳು ಎಲ್ಲ ವರ್ಷದಲ್ಲಿ ಬಿಡಿಸಿದ್ದೀನಿ. ಅಂದ್ರೆ ನಾನು ಪೂರಕ ಪರೀಕ್ಷೆ ಸಪ್ಲಿಮೆಂಟರಿ ಇದ್ದನ್ನು ಬಿಡ್ತಿಲ್ಲ, ಬರೀ ಮೇನ್ ಎಕ್ಸಾಮ್ ಕ್ವಶನ್ ಪೇಪರ್ ಮಾತ್ರ ಬಿಡಿಸೀನಿ. ಅಂದ್ರೆ ಈ ನಾನು ಮಾಡಿದ ವಿಡಿಯೋ ಏನಾದ್ರು ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತೋದು ಮಾತ್ರ ಮರಿಬೇಡ್ರಿ ಮರಿಬೇಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾನು ಈ ಪ್ರಶ್ನೆಯಲ್ಲಿ ಬರುವ ವಿಧಾನಗಳಂದ್ರೆ ಆದೇಶ ವಿಧಾನ, ವರ್ಜಿಸುವ ವಿಧಾನ ಮತ್ತು ಐಕ್ಯಗೊಳ್ಳುವ ಮತ್ತು ಓರೆ ಗುಣಾಕಾರ ವಿಧಾನ. ಈ ಮೂರು ವಿಧಾನದಿಂದ ಬರುವಂಥ 2 ಮತ್ತು 3 ಅಂಕದ ಸಮಸ್ಯೆಗಳನ್ನು ಬಿಡಿಸ್ತೀನಿ. ಕೊನೆಯ ವಿಡಿಯೋದಲ್ಲಿ ಭಾಗ 3ದಲ್ಲಿ 4 ಅಂಕದ ಗ್ರಾಫ್ಗಳನ್ನು, 4 ಅಂಕದ ನಕ್ಷೆಯನ್ನು ಯಾವ ಥರ ಬಿಡಿಸ್ಬೇಕಂತ ಹೇಳಿ ಹೇಳಿ ವಿಡಿಯೋನ ಮುಗಿಸ್ತಿರ್ತೀನಿ. ನನ್ನ ವಿಡಿಯೋನ ನೋಡೋದಕ್ಕೆ ಧನ್ಯವಾದಗಳು. Thank you.